ಇವಾಗ ಈ ಸೀರೆ
ಹೇರ್ ಸ್ಟೈಲ್ ನಾನು ಹೇರ್ ಸ್ಟೈಲ್ ಮಾಡ್ಸೋಕೆ ಹೋಗ್ತಾ ಕಲರ್ಗೆ ಎಲ್ಲ ಡೀಟೇಲಾಗಿ ಹೇಳಾಕತ್ತಿದ್ದೆ.
ಅದನ್ನು ರೆಡಿ.
ನನ್ನ ಹೇರ್ ಕೂಡ ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು.
ತಲೆ ತುಂಬಾ ಭಾರ ಆಗಿತ್ತು.
Welcome back to my YouTube channel. ಯಾರು
ಇವಾಗ ಈ ಸೀರೆ ಉಟ್ಕೊಂಡು ಎಲ್ಲಿಗೆ ಹೋಗೀನಿ ಅಂತ ಹೇಳ್ತೇನೆ. Let's go. Finally ready ಆದೆ. ನೆಕ್ಸ್ಟ್ ಇವಾಗ ಕಿವಿ ಓಲೆ ಹಾಕ್ಕೊತೀನಿ.
Welcome back to my YouTube channel. ಯಾರು ನನ್ನ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ಮಾಡೋದಕ್ಕೆ ಏನಪ್ಪ ಕಾರಣ ಅಂದರೆ, ನಾನು ಹೇರ್ ಸ್ಟೈಲ್ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಸ್ಯಾರಿ ಉಟ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀನಿ.
ಇವಾಗ ಹೇರ್ ಸ್ಟೈಲ್ ಮಾಡ್ಸೋಣಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ತೋರಿಸ್ತೇನೆ ಅಲ್ಲಿದೆಲ್ಲ ವಿಡಿಯೋ ಮಾಡಿ ನೋಡಿ ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ.
ಅಲ್ಲಿ ಹೋಗಿದ ಮೇಲೆ ಯಾವ ಥರ ಹೇರ್ ಸ್ಟೈಲ್ ಮಾಡ್ತಾರೆ ಏನು ಎಂತ ಅಂತೆಲ್ಲ ಅಲ್ಲಿ ಹೋಗಿ ತೋರಿಸ್ತೀನಿ ಬನ್ನಿ. ಇವಾಗ ಅಲ್ಲಿ ಹೇರ್ ಸ್ಟೈಲ್ ಮಾಡ್ತಾ ಇದ್ದಾರಲ್ಲ, ಕೂದಲು ತುಂಬಾ ಹಸಿ ಇತ್ತು, ಅದಕ್ಕೆ ಒಣಗಿಸೋದನ್ನ ಚೆನ್ನಾಗಿ ಮಿಷಿನ್ ಮೇಲೆ ಹೇರ್ ಸ್ಟೈಲ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಇಲ್ಲಿ ಬ್ಯೂಟಿಷಿಯನ್ ಕಲರ್ಗೆ ಎಲ್ಲ ಡೀಟೇಲಾಗಿ ಹೇಳಾಕತ್ತಿದ್ದಾರೆ ಮೇಡಮ್ ಅವರು.
ಅದನ್ನು ರೆಡಿ ಆದ್ಮೇಲೆ
ನೋಡ್ರಿ ಇಲ್ಲಿ ಹೇಳ್ತಾ ಇದ್ದಾರೆ ಡೀಟೇಲಾಗಿ.
ಎಷ್ಟು ಸಿರಪ್ ಡ್ರಾಪ್ ಎಷ್ಟು ಹಾಕಬೇಕು? Two three two two drop ಸಾಕು.
two three ತಿಕ್ಕ ಇರೋರಿಗೆ ತ್ರೀ, ನಾರ್ಮಲ್ ಇರೋರಿಗೆ ಟೂ ಡ್ರಾಪ್ಸ್ ಸಾಕು.
ಸಿರಮ್ ಸಿರಮ್ ನಾವು ಏನಕ್ಕೆ ಅಪ್ಲೈ ಮಾಡ್ತೀವಿ?
ಹೇರು ಸಿಲ್ಕಿಯಾಗಿ ಸ್ಮೂತಾಗಿ ಬರಲಿಕ್ಕೆ.
ಕ್ರಿಂಪಿಂಗ್ ಚೆನ್ನಾಗಿದೆ.
ಚೆನ್ನಾಗಾಗೈತಾ? Thank you madam.
ನೀವು ಮಾಡಿದ್ರೆ ಈ ಥರ ಮಾಡಿರ್ಬೇಕು ಕ್ರಿಂಪಿಂಗು, ಅವಾಗ ಹೇರ್ ಸ್ಟೈಲ್ ಚಂದ ಕಾಣಿಸುತ್ತೆ.
ಹ್ಞೂ ಅವ್ರದ್ದು ಹೇರ್ ತುಂಬ ಹಸಿ ಇತ್ತು, ನಾನು ಮತ್ತೆ ಹೇರ್ ಡ್ರೈಯರಲ್ಲೆಲ್ಲ ಒಣಗಿಸ್ಬಿಟ್ಟು
ಈಗ ನೆಕ್ಸ್ಟು
ನೆಕ್ಸ್ಟು ಬೆರಿನಾ ಗೋಲ್ಡ್ ಹಾಕ್ಬೇಕು, ಬೇಬಿ ಹೇರ್ಸ್ ಎಲ್ಲ ಟ್ಯಾಪ್ ಆಗಲಿಕ್ಕೆ.
ಶೇಕ್ ಮಾಡಿ ಹಾಕಬೇಕು.
ಹ್ಞೂ ಶೇಕ್ ಮಾಡಲಿಲ್ಲ ಅಂದರೆ ನೀರು ಮತ್ತು ಫೋಮು ಸಬ್ ಸಪ್ರೇಟ್ ಆಗುತ್ತೆ.
ಕೈಯಲ್ಲೂ ಹಾಕ್ಬೋದು, ಬಟ್ ಕೈಯಲ್ಲಿ ಅಪ್ಲೈ ಮಾಡಿ ಮಾಡಬೇಡ್ರಿ, ಕೋಂಬಲ್ಲೇ ಅಪ್ಲೈ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ಮಾಡಬೇಕು.
ಪೆಡಲ್ ಕೂಮಲ್ಲಿ ಅಪ್ಲೈ ಮಾಡಬೇಕು.
ಹ್ಞೂ ಕೈಯಲ್ಲೂ ಅಪ್ಲೈ ಮಾಡ್ಬೋದು ಈ ಥರ, ಬಟ್ ಅದು ಚೆನ್ನಾಗಿ ಕಾಣುತ್ತೆ.
ಹ್ಞೂ ಅವ್ರ ಹೇರ್ ಇಷ್ಟೇ ಇದು ಕ್ರಿಂಪ್ ಮಾಡಿದ್ಮೇಲೆ ಎಷ್ಟೊಂದು ಕಾಣ್ತದೆ ನೋಡಿ.
ಹ್ಞೂ ಅದಕ್ಕೆ ಹೇಳೋದು ನಾರ್ಮಲ್ ಹೇರ್ಸಿಗೂ. ನಿನ್ನೆ ಒಬ್ಬ ಸ್ಟೂಡೆಂಟ್ ಬಂದದ್ದು, ನನಗೆಲ್ಲ ಬರುತ್ತೆ ರೀ, ಸ್ವಲ್ಪ ಕಲಿಬೇಕು ನಾನು ಅಂತ.
ಹ್ಞೂ
ಆದರೆ ಇದನ್ನೆಲ್ಲ ಮಿಷಿನಲ್ಲಿ ಮಾಡೋದು ಬೇರೆ, ಇದ್ರಲ್ಲಿ ಮಾಡೋದು ಬೇರೆ.
ಹ್ಞೂ ಹ್ಞೂ.
ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕು.
ಫಸ್ಟ್ ಏನು ಹಾಕ್ಬೇಕು? Dusting powder.
Dusting powder.
Dusting powder ಏನಕ್ಕೆ ಯೂಸ್ ಮಾಡ್ತೀವಿ?
ಅದು ಬಫು ನೀಟಾಗಿ ಬ್ಯಾಕು ಮಾಡೋಕೆ ಮತ್ತು ಹೇರ್
ಬ್ಯಾಕು ಮಾಡೋಕ್ಕೆ
ಇದು ಬ್ಯಾಕುಮು
ರೂಟಿ ಟಚ್ ಆಗಂಗೆ ಬ್ಯಾಕು ಮಾಡ್ಬೇಕು, ನೈಂಟಿ ಡಿಗ್ರಿಯಲ್ಲಿ ಇಟ್ಕೊಂಡು.
ನೀಟಾಗಿ ಬರಲಿ ಅಂತ.
ಟೈಟಾಗಿ ಕೂರುತ್ತೆ ಮೇನು. ಇವ್ರು ಶೋಭಾ ಅಂತ ನೀವೇ ಇದು ಮಾಡಬೇಕು, ಹೋಗಿ ಸಿಕ್ಬಿಡಿಸ್ರಿ.
ಹ್ಞೂ ಸರಿ.
ಆಮೇಲೆ ಟಾಪ್
ಟಾಫ್ಟ್ ಯೂಸ್ ಮಾಡಬೇಕು ಬೆಂಡಾಗಲಿಕ್ಕೆ, ಬಫ್ ನೀಟಾಗಿ ಕಾಣುತ್ತೆ.
ನೆಕ್ಸ್ಟ್ ಏನು ಮಾಡಬೇಕು?
ಟಾಫ್ಟ್ ಬೆಂಡ್ ಮಾಡಬೇಕು,
ಅದನ್ನ ಈ ಥರ ಬೆಂಡ್ ಮಾಡಬೇಕು.
ಪುಷ್ ಮಾಡಿ
ಬೆಂಡ್ ಮಾ ಪುಷ್ ಮಾಡಿ ನೀಟಾಗಿ ಫೋಲ್ಡನ್ನ ಹ್ಯಾಶ್ ಟೈಪಲ್ಲಿ ಬಾಚಬೇಕು, ಟಫಾಗಿ ಬಾಚಬಾರ್ದು.
ನಾವು ಮೊದಲಿಗೆ ಇಲ್ಲಿಂದ ತಗೊತೀವಿ, ಈಗ ಇಷ್ಟಷ್ಟೇ ತಗೊಂಡಿದ್ದೀವಿ.
ಹ್ಞೂ ಹ್ಞೂ
ಜಸ್ಟ್ ಇದನ್ನು ಈ ಥರ ಮಾಡ್ಬೇಕು. ಮೇಲೆ ಹಿಡ್ಕೊಂಡು ಹೇರ್ಸ್ನ ಫಸ್ಟಿಂದ ಪುಷ್ ಮಾಡ್ತೀವಿ. ಲಾಸ್ಟು ತ್ರೀ ಲೇಯರ್ನ ಈ ಥರ ಟಚ್ ಆಗದೇ ಇರೋ ಥರ ಮಾಡಬೇಕು.
ಹ್ಞೂ
ಆನ್ ಮಾಡಿದ್ದು
ಆನ್ ಮಾಡಿಲ್ಲ, ಅಲ್ಲಿ ಸ್ವಿಚ್ ಆನ್ ಆಗಿದೆ.
ಅಲ್ಲಿ ಸ್ವಿಚ್ ಆಗಿದೆ.
ಇಲ್ಲಿ ಇದನ್ನ ಆನ್ ಮಾಡ್ಕೋಬೇಕು. ಇಲ್ಲಿ ಆನ್ ಮಾಡೋದಿದೆ.
ಹ್ಞೂ
ಮುಂದೆ ಕರ್ಲ್ ಮಾಡುವಾಗ ಒನ್ ಏಯ್ಟಿ ಇಟ್ಕೊಬೇಕು.
ಹ್ಞೂ ಸೇಮ್ ಇರುತ್ತೆ ಅದು. ಆಟೋಮೆಟಿಕ್ ಮೆಷಿನ್ ಇದು, ಕ್ರಿಂಪಿಂಗ್ ಥರ ಅಲ್ಲ ಇದು. ನೋಡಿ ಈಗ ಇವಾಗ ಬಿಸಿ ಆಗ್ತಿದೆ.
ಇದನ್ನು ಹಂಗೆ ಈ ಕಡೆ ಸೈಡು ಈ ಕಡೆ ಸೈಡು ಬರಂಗೆ.
ಅವರಿಗೂ ಅವ್ರ ಸ್ಕಿನ್ನಿಗೂ ನನ್ನ ಮಷಿನ್ನಿಗೂ ಸ್ವಲ್ಪ ದೂರ ಇರಬೇಕು. ಹಾಂ, ಇಷ್ಟಿರಬೇಕು, ಇಷ್ಟಿದ್ರೆ ನಡೀತೈತಿ. ಆಮೇಲೆ ಬಿಡಿಸುವಾಗಲೂ ಹೇರ್ಸ್ನ ಹುಷಾರಾಗಿ ಕೇರ್ಫುಲ್ಲಾಗಿ ಬಿಡಿಸ್ಬೇಕು, ಅವ್ರಿಗೆ ಟಚ್ ಆಗ್ಲಂಗೆ.
ಹ್ಞೂ
ಇದರಲ್ಲಿ ಮತ್ತೆ ಎರಡು ಮಾಡ್ಬೋದು ಈ ಥರ,
ಹ್ಞೂ ಹ್ಞೂ
ಈ ಥರ.
ಹ್ಞೂ
ಇದನ್ನ ಲೆಫ್ಟಿಂದ ಈ ಕಡೆ ಸೈಡ್, ರೈಟಿಂದ ಈ ಕಡೆ ಸೈಡ್ ಮಾಡ್ಬೇಕು ಇದನ್ನು.
ಇದು ಹಿಂಗೆ ಹೋಗ್ಬೇಕು, ಅದು ಆ ಕಡೆ ಹೋಗ್ಬೇಕು. ಬಿಡುವಾಗ ಮತ್ತೆ ಇದನ್ನ ಹಾಕ್ಯಂಡ ಮಾಡ್ತಾರಲ್ಲ, ಅದಕ್ಕೆ ಪಾಪ ಅಳಕತ್ತಿ ಒಂದು ಲಾಸ್ಟಲ್ಲೂ ಈ ಥರ ಮಾಡಬೇಕು.
ಹ್ಞೂ
ಈ ಥರ ದಪ್ಪ ಆದಾಗ ಎರಡನ್ನು ಮಾಡ್ಕೋಬೋದು.
ಹ್ಞೂ ಅದನ್ನೇ ಬಿಚ್ಚಿ.
ಹಾಂ, ಈ ಥರ ನೋಡಿರಿ, ಎರಡಾದವು.
ಹಾಂ ಹಾಂ. ಹ್ಞೂ
ಅವು ಒಂದು ಕರ್ಲಾದರೆ ಏನಾಗಲ್ಲ, ಟಾಫ್ಟ್ ಹಾಕ್ಬೇಕು.
ಹ್ಞೂ
ನನಗೂ ಹುಷಾರಿರ್ಲಿಲ್ಲ ರೀ, ಹಂಗೆ ಬಂದ ನೋಡ್ರಿ ಮಕ್ಕಂಡಿದ್ದೆ. ಅದಕ್ಕೆ ಫೋನ್ ಮಾಡಲಿಲ್ಲ ನಾನು. ನೋಡ್ರಿ, ನಾವು ಅದೇ ಗೊಂಬೆಗಾದ್ರೆ ಬಿಚ್ಚುತ್ತೆ, ಟಾಫ್ಟ್ ಹಾಕಿದ್ದಕ್ಕೆ ಬಿಚ್ಚತೈತೆ ಮೇಲ್ಗಡೆ ಪಿನ್ನಿಂಗು.
ಹ್ಞೂ ಇಲ್ಲ,
ಕೈ ಮೂಮೆಂಟು ನೋಡ್ಕೋಬೇಕಾ.
ಈ ಕಡೆಯಿಂದ ಡೌನು, ಈ ಕಡೆಯಿಂದ ಅಪ್ ಅಲ್ಲ?
ಹ್ಞೂ,
ಹಾಂ, ಓಕೆ.
ಒಂದು ಫೈವ್ ಮಿನಿಟ್ಸು.
ಹಾಂ.
ಭಾಳ ಹೇರ್ಸಿದ್ದಾಗ ಇದು ಮಾಡಿರಿ, ತಿಕ್ಕಾಗಿರೋಗಿದ್ದಾಗ.
ಹ್ಞೂ ಹ್ಞೂ
ಇದರಲ್ಲಿ ಎರಡು ಮಾಡ್ಬೋದು, ಟಾಫ್ಟ್ ಹಾಕಿ ಎರಡು ಮಾಡ್ಬೋದು.
ಹ್ಞೂ
ಇದ್ರಾಗೆಲ್ಲ
ಹೊರಗಡೆ ತಡೀರಪ್ಪ, ಆಮೇಲೆ ಮಾಡ್ತೀನಿ.
ಗೊತ್ತಾಗ್ತಿದೆಯಾ ತಿರ್ಗ್ಸೋದು?
ಹ್ಞೂ
ನಾನು ತಿರುಗ್ಸೋ ಕಡೆ ಇರ್ಬೇಕು ನಿಮ್ಮದು ಕಾನ್ಸಂಟ್ರೇಟು.
ಹ್ಞೂ ಹ್ಞೂ
ಮೇಕಪ್ಪಲ್ಲಾದರೂ ಅಷ್ಟ, ಯಾವ ಥರ ಮೂಮೆಂಟ್ ಆಗುತ್ತೆ ಇವ್ರ ಕೈ ಅನ್ನೋದು ನೋಡ್ಕೋಬೇಕು.
ಹ್ಞೂ
ಹೇರ್ ಸ್ಟೈಲ್ ಅಷ್ಟಲ್ಲ, ಕೆಲವೊಂದನ್ನು ಹೇಳ್ತೀವಿ, ಕೆಲವೊಂದು ನಾವು ಮಾಡೋದು ಚೇಂಜ್ ಆಗಿರುತ್ತೆ, ನೋಡ್ಕೋಬೇಕು. ಹಿಂಗೆ ಹಾಕಿ ಹಿಂಗೆ ಬಿಡೋದು ಹೆಂಗೆ ರೀ ಅಂತಿದ್ರಲ್ಲ, ಹಿಂಗೆ ಸುಜ್ಜು ಒಬ್ರು ತಂಬರ್ವ
ನಿಂಗೆ ಭಾಳ ಇಷ್ಟ ಇದೆ ಈ ಥರ ಮಾಡೋಕೆ.
ಹಾಂ, ಮದುವೆ ಮನ್ಯಾಗ ಇಷ್ಟು ಎಕ್ಸ್ಟೆನ್ಷನ್ ಹಾಕೋದು ಕಷ್ಟ ಆಗಿರ್ಬೇಕು.
ಅವತ್ತು ಇಷ್ಟಕ್ಕೆ ಬಂದಿತ್ತು ಅದು, ಲಾಸ್ಟ್ ಎಡ್ಜ್ ಕರ್ಲ್ ಬಂದಿತ್ತು.
ಹ್ಞೂ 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 ಸ್ವಲ್ಪ.
ಇವತ್ತು ಇಲ್ಲಿಂದನೂ ಬಂದಿದೆ. ನೀವು ಮದುವೆ ಮನೆಗೆ ಜಾಸ್ತಿ ತಗೊಂಡು ಕರ್ಲ್ ಮಾಡಿದ್ರೆ ಬೇಗ ಇದಾಗಲ್ಲ. ಒಂದು ಸ್ವಲ್ಪ ಮಾಡಿರಿ, ಅದ್ರಲ್ಲಿ ಎರಡು ಮಾಡಿರಿ ಅಷ್ಟೇ.
ಹ್ಞೂ ಹ್ಞೂ ಸರಿ.
ಕಾಣಿಸ್ತಿದೆಯಾ?
ಹ್ಞೂ ಹ್ಞೂ
ನಾನು ಇದು ಮಾಡ್ತೀನಿ. ಕ್ಲೀನಾಗಿ ಬಂದರೆ ಕಾಣಿಸ್ತಿದೆಯಾ? ಇವಾಗ ಇದರಲ್ಲಿ ಏನಾದರೂ ದಪ್ಪ ಕಾಣ್ರೆ ಹ್ಞೂ ಈ ಥರ ಮಾಡ್ಬೋದು.
ಡಬಲ್ ಮಾಡ್ಬೇಕು.
ಟಾಪ್ ಹಾಕಿದ್ಮೇಲೆ ಅದು ಹೇರ್ಸ್ ಹಾಳಾಗಲ್ಲ, ಲಾಂಗ್ ಲಾಸ್ಟಿಂಗ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬ್ರೋಚಸ್
ಶೈನಿಂಗ್ ಸ್ಪ್ರೇ.
ಒಂದು ನಿಮಿಷ, ಬ್ರೋಚಸ್ ಹಾಕೋಣ. ಹೇರ್ ಪಿನ್ ಹಾಕಿರೋದು ಗೊತ್ತಾಗಬಾರ್ದು.
ಹ್ಞೂ
ಅವ್ರನ್ನ ಕೇಳಬೇಕು ಎಲ್ಲರೂ ಚುಚ್ಚುತ್ತಾ ಅಂತ.
ಹ್ಞೂ
ಕೆಲವ್ರು ಸುಮ್ಮನೆ ಕುಂತಿರ್ತಾರೆ, ಚುಚ್ಚಿದ್ರು ಹೇಳಲ್ಲ. ಬಿಗಿ ಆಯ್ತಾ?
ಹ್ಞೂ.
ಒಂದು ಸ್ವಲ್ಪ ಹೇಳ್ರಿ ಈಗ. ನೀವು ಫುಲ್ ಎದ್ದಿರಿ. ಈ ಕಡೆ ಕಾಣಿಸ್ತಿದ್ಯಾ?
ಸೂಪರ್.
ಇವಾಗ ನಾನು ಹೇಳಿದ್ದೆ ಇವ್ರದ್ದು ಇಲ್ಲಿವರೆಗೂ ಇದ್ದಿದ್ರ ಇದ್ರ ಜೊತೆಗೆ ಬರ್ತಿತ್ತು, ಹಿಂಗ ಇಲ್ಲಿ ಬರ್ತಿರ್ಲಿಲ್ಲ ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಇವ್ರದ್ದು ಶಾರ್ಟ್ ಇದೆ.
ಹ್ಞೂ
ಸೊ ಇವಾಗ
ಕಣ್ಣು ಮುಚ್ಚು kavya, ಮೂಗು ಮುಚ್ಕೆ.
ಇದು ಭಾಳ ಸ್ಮೆಲ್ ಇದೆ. ಶೈನಿಂಗ್ ಸ್ಪ್ರೇ ಸ್ವಲ್ಪ ಹಚ್ ಹಾಕ್ರಿ, ಭಾಳ ಕಾಸ್ಟ್ಲಿ ಐತಿ.
ಹ್ಞೂ
This is final. ಇದು ಎಕ್ಸ್ಟೆನ್ಷನ್ ಹಾಳಾಗೈತಿ,
ಹ್ಞೂ.
ನೀವು ಹಾಳಾಗಿದ್ದು ಹಾಕಲ್ಲ.
ಫೈನಲಿ ಹೇರ್ ಸ್ಟೈಲ್ ಆಯಿತು. ಇದು ಕಲ್ತಿದ್ರಲ್ಲ, ಸೊ ಹಾಗಾಗಿ ಅವರು ಗೊಂಬೆ ಮೇಲೆ ಯಾವ ಥರ ಟ್ರೈ ಮಾಡ್ತಾರೆ ಹೇರ್ ಸ್ಟೈಲು, ಅದೇ ಥರ ನನ್ನ ಕರ್ಕೊಂಬಂದು ಮಾಡಿದರು.
ಒನ್ಸು ಈ ಕಡೆಯಿಂದ ಹಿಂಗೆ ತಗೋಬೇಕು. ಯಾವಾಗಲೂ ವಿಡಿಯೋ ಮಾಡೋದು ತೋರಿಸ್ತೀನಿ ನೋಡ್ರಿ.
ಅವರಿಗೆ ತುಂಬಾ thanks. ನಾನು ಇದೇ ಫಸ್ಟ್ ಟೈಮ್ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದು. ಹೆಂಗೆ ಮಾಡ್ತಾರಪ್ಪ, ಎಷ್ಟೇ ತೆಳ್ಳಗಿದ್ರು ಅವರು ತುಂಬಾ ಚೆನ್ನಾಗಿ ಮಾಡಿದ್ರು. ನನಗೆ ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ನನ್ನ ಹೇರ್ ಕೂಡ ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು. ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ.
ಇವಾಗ ತಾನೇ ಡ್ರೆಸ್ ಎಲ್ಲ ಬಿಚ್ಚಿದೆ. ಅಪ್ಪ ತಲೆ ತುಂಬಾ ಭಾರ ಆಗಿತ್ತು. ಇದು ಫಸ್ಟ್ ಟೈಮ್ ನಾನು ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ಯಾರು ನಾನು ಯೂಟ್ಯೂಬ್ ಚಾನಲ್ ನೋಡಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಮತ್ತು ನೆಕ್ಸ್ಟು ಇದೇ ಮಂತಲ್ಲಿ ಲಾಸ್ಟ್ ದಿನದಲ್ಲಿ ಶೂಟಿಂಗ್ ಕೂಡ ಇದೆ, ಫೋಟೋ ಶೂಟಿಂಗು. ಅದನ್ನೂ ವಿಡಿಯೋ ಮಾಡಿ ತೋರಿಸ್ತೀನಿ. ನೀವು ಹೀಗೆ ಸಪೋರ್ಟ್ ಮಾಡಿ.